ನಮಸ್ಕಾರ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. Assessment exam March two thousand twenty four model paper ಇದಾಗಿರುವಂತದ್ದಾಗಿದೆ. K S Q A A C Karnataka School Examination and Assessment Board ನ ವತಿಯಿಂದ ಪ್ರಕಟಿಸಿರುವಂತಹ ಈ ಒಂದು ಪರೀಕ್ಷಾ ಸಿದ್ಧತೆಗಾಗಿರುವಂತಹ ಮಾಡೆಲ್ ಪೇಪರ್ ಇದಾಗಿರುವಂತದ್ದು. ವಿಷಯ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾಡೆಲ್ ಪೇಪರ್ ಇದಾಗಿರುವಂತದ್ದಾಗಿದೆ. ತರಗತಿ ಒಂಬತ್ತನೇ ತರಗತಿಯಾಗಿರುವಂತದ್ದು. ಗರಿಷ್ಠ ಅಂಕಗಳಿರುವಂತದ್ದು ನೂರು ಅಂಕಗಳು. ಇನ್ನು ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಮೂರು ಗಂಟೆ ಹದಿನೈದು ನಿಮಿಷಗಳಾಗಿರುವಂತದ್ದು. ಇಲ್ಲಿ ಮುಖಪುಟದಲ್ಲಿ ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇರುವಂತದ್ದಾಗಿದೆ. ಮೊದಲು ವಿದ್ಯಾರ್ಥಿಯು ಹೆಸರನ್ನ ಬರೆಯಬೇಕಾಗಿರುವಂತದ್ದು, ಅದಾದ ನಂತರ ವಿದ್ಯಾರ್ಥಿಯ ಎಸ್ ಎ ಟಿ ಎಸ್ ಸಂಖ್ಯೆಯನ್ನ ಇಲ್ಲಿ ಹಾಕ್ಬೇಕಾಗಿರುವಂತದ್ದು, ನಂತರ ವಿದ್ಯಾರ್ಥಿ ಸಹಿ ಮಾಡಬೇಕಾಗಿರುವಂತದ್ದು. ಇವಿಷ್ಟು ಮಾಹಿತಿಯನ್ನು ವಿದ್ಯಾರ್ಥಿಯು ತಮ್ಮ ಒಂದು ಮುಖಪುಟದಲ್ಲಿ ತುಂಬಬೇಕಾಗಿರುವಂತದ್ದಾಗಿದೆ. ಇದು ಆದ ನಂತರ ಇನ್ ಮುಂದೆ ಕೊಠಡಿಯ ಮೇಲ್ವಿಚಾರಕರು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇರುವಂತದ್ದಾಗಿದೆ. ಇಲ್ಲಿ ಕೊಠಡಿಯ ಮೇಲ್ವಿಚಾರಕರು ಶಾಲೆ ಡೈಸ್ ಕೋಡು, ಶಾಲೆ ಹೆಸರು, ಕ್ಲಸ್ಟರು, ಬ್ಲಾಕು, ಜಿಲ್ಲೆ, ಶಾಲೆ ವಿಧ, ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಯಾವುದು ಅನ್ನೋದನ್ನ ಗುರುತು ಮಾಡಬೇಕಾಗಿರುವಂತದ್ದು. ಇದು ಮಾಡಿ ಆದ ನಂತರ ಕೊಠಡಿಯ ಮೇಲ್ವಿಚಾರಕರ ಸಹಿ ಇಲ್ಲಿ ಇರುವಂತದ್ದು ಆಗಿದೆ. ಇನ್ನು ಇಲ್ಲಿ ಆದ ನಂತರ ಮೌಲ್ಯಮಾಪನ ಸಮಯದಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇರುವಂತದ್ದು. ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಏನು ಭರ್ತಿ ಮಾಡದೇನೆ ನೆಕ್ಸ್ಟ್ ಪುಟಕ್ಕೆ ಹೋಗ್ಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಮುಂದಿನ ಪುಟದಲ್ಲಿ ಪ್ರಶ್ನೆಗಳು ಇರುವಂತದ್ದು ಈ ರೀತಿಯಾಗಿ ಮಾಡೆಲ್ ಆಗಿರುವಂತಹ ಪ್ರಶ್ನೆಗಳನ್ನ ನಾವು ಗಮನಿಸ್ತೇವೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಆರು ಬಹು ಆಯ್ಕೆ ಪ್ರಶ್ನೆಗಳಿರುವಂಥದ್ದು. ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕದಂತೆ ಒಟ್ಟು ಆರು ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಅಂಬೇರ ಜೈಪುರದ ಪೂರ್ವಕಾಲದ ರಾಜಧಾನಿ. ಈ ವಾಕ್ಯದಲ್ಲಿರುವ ಅನುಸ್ವಾರ ಸಹಿತ ಪದ ಕೇಳಿರುವಂಥದ್ದು. ಯಾವುದು ಅನುಸ್ವಾರ ಸಹಿತ ಇರುವಂತ ಪದ ಅಂತ ಹೇಳಿ ಕೇಳಿರುವಂಥದ್ದು. ಎ ಅಂಬೇರ, ಬಿ ಜಯಪುರದ, ಸಿ ಪೂರ್ವಕಾಲದ, ಡಿ ರಾಜಧಾನಿ ಅಂತಿರುವಂಥದ್ದು. ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರವನ್ನ ಇಲ್ಲಿ ಹಾಕಿ ನಂತರ ಇಲ್ಲಿ ಉತ್ತರವನ್ನ ಬರೆಯಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಪ್ರಶ್ನೋತ್ತರ ಪತ್ರಿಕೆ ಆಗಿರುವುದರಿಂದ ಇದರಲ್ಲೇ ಉತ್ತರವನ್ನ ಬರೆಯಬೇಕಾಗಿರುವಂತದ್ದು ಸಹ ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, ಅರಮನೆಯ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ಪದವು ಈ ಸಂಧಿಗೆ ಉದಾಹರಣೆ. ಯಾವ ಸಂಧಿಗೆ ಉದಾಹರಣೆ ಸಭಾಂಗಣ ಅನ್ನೋ ಪದ ಅನ್ನೋದನ್ನ ಬರೆಯಬೇಕಾಗಿರುವಂತದ್ದು. ಎ ಲೋಪ ಸಂಧಿ, ಬಿ ಆಗಮ ಸಂಧಿ, ಸಿ ಸವರ್ಣ ದೀರ್ಘ ಸಂಧಿ, ಡಿ ಗುಣ ಸಂಧಿ ಇರುವಂತದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಇಲ್ಲಿ ಸ್ಥಾಪನೆ ಮಾಡಿ ಪದವು ಈ ಸಮಾಸದ ಉದಾಹರಣೆಯಾಗಿದೆ.
ಎ ತತ್ಪುರುಷ ಸಮಾಸ, ಬಿ ಕರ್ಮಧಾರೆ ಸಮಾಸ, ಸಿ ಕ್ರಿಯಾ ಸಮಾಸ, ಡಿ ಅಂಶಿ ಸಮಾಸ ಇರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಇರುವಂತದ್ದು, ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ ಅಂತ ಕೇಳಿರುವಂತದ್ದು. ಎ ಪ್ರಥಮ ವಿಭಕ್ತಿ, ಬಿ ತೃತೀಯ ವಿಭಕ್ತಿ, ಸಿ ಪಂಚಮಿ ವಿಭಕ್ತಿ, ಡಿ ಸಪ್ತಮಿ ವಿಭಕ್ತಿ ಇರುವಂತದ್ದಾಗಿದೆ. ಇನ್ನು ಐದನೇ ಪ್ರಶ್ನೆ ಇರುವಂತದ್ದು, ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರ ಆದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನು, ಇಲ್ಲಿ ಭಿನ್ನಹ ಪದದ ತತ್ಸಮ ರೂಪ ಕೇಳಿರುವಂತದ್ದು. ಎ ಭಿನ್ನಾಣ, ಬಿ ವಿಜ್ಞಾಪನ, ಸಿ ಭಿನ್ನೈಸು, ಡಿ ವಿಜ್ಞಾನ ಅಂತ ಹೇಳಿರುವಂತದ್ದು. ಇನ್ನು ಆರನೇ ಪ್ರಶ್ನೆ ಇರುವಂತದ್ದು, ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ, ಇಲ್ಲಿ ಮಾಡುತ್ತಾಳೆ ಪದದ ಧಾತು ಕೇಳಿರುವಂತದ್ದು. ಎ ಮಾಡುತ್ತಾ, ಬಿ ಮಾಡ, ಸಿ ಮಾಡು, ಡಿ ಮಾಡಿ ಅಂತ ಹೇಳಿರುವಂತದ್ದಾಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ನೀಡಿರುವ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗಿನವುಗಳಲ್ಲಿ ಮೊದಲ ಎರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಅಂಕದಂತೆ ನಾಲ್ಕು ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತನೇ ಲೇಸೆಂದು ತಿಳಿದು ಅವನನ್ನು ಆದರಿಸುವೆಯಾ? ಏಕೆಂದರೆ ಕಷ್ಟ ಕಾಲದಲ್ಲಿ ಪಂಡಿತನೊಬ್ಬನೇ ಸರಿಯಾದ ಉಪಾಯವನ್ನು ಬೋಧಿಸಿ ಕಾರ್ಯವನ್ನು ನಿರ್ವಹಿಸಬಲ್ಲ. ಮೂರ್ಖರ ಸಂಖ್ಯೆ ಸಾವಿರವಿರಲಿ, ಹತ್ತು ಸಾವಿರವೇ ಇರಲಿ, ರಾಜನಿಗೆ ಅದರಿಂದ ಯಾವ ಸಹಾಯವೂ ಆಗುವುದಿಲ್ಲ. ಮೇಧಾವಿಯೂ ಶೂರನು ಕಾರ್ಯದಕ್ಷನು ರಾಜ್ಯಶಾಸ್ತ್ರ ವಿಶಾರದನೂ ಆದ ಸಚಿವನು ಒಬ್ಬನೇ ಆದರೂ ರಾಜನಿಗಾಗಲಿ ರಾಜ್ಯದ ಆಡಳಿತವನ್ನು ನಿರ್ವಹಿಸುವವನಿಗಾಗಲಿ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲದು. ಇಲ್ಲಿ ಏಳನೇ ಪ್ರಶ್ನೆ ಇರುವಂತದ್ದು, ಪಂಡಿತ ಪಂಡಿತರು ಇರುವಂತ ಇಲ್ಲಿ ಮೇಧಾವಿಗೆ ಏನ್ ಬರುತ್ತೆ ಅನ್ನೋದನ್ನ ಬರೆಯಬೇಕಾಗಿರುವಂಥದ್ದು. ಇಲ್ಲಿ ಕಾರ್ಯ ಕೆಲಸ, ಶ್ರೇಯಸ್ಸು ಅನ್ನೋದಕ್ಕೆ ಏನ್ ಬರುತ್ತೆ ಅನ್ನೋದನ್ನ ಬರೆಯಬೇಕಾಗಿರುವಂಥದ್ದು. ಇನ್ನು ಒಂಬತ್ತನೇದು, ಸಾವಿರವಿರಲಿ ಅಲ್ಪ ವಿರಾಮ ಚಿಹ್ನೆ. ಇನ್ನು ಆಧರಿಸುವೆಯ ಇಲ್ಲಿ ಯಾವ ಚಿಹ್ನೆ ಇದೆ ಬರಿಬೇಕಾಗಿರುವಂಥದ್ದು. ಒಬ್ಬ ಅಂದ್ರೆ ಸಂಖ್ಯೆಯ ವಾಚಕ, ಹತ್ತು ಅಂದ್ರೆ ಏನು ಅಂತ ಹೇಳಿ ಬರೆಯಬೇಕಾಗಿರುವಂಥದ್ದು ಆಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಏಳು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಏಳು ಅಂಕಗಳು ಈ ವಿಭಾಗದಲ್ಲಿರುವಂಥದ್ದು. ಹಲವಾರು ತಲಕಾಡು ನಗರವನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದರು, ಆದರೆ ವಿಷ್ಣುವರ್ಧನ ಭೂಪಾಲ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಕೆಚ್ಚೆದೆಯ ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು. ಆದ್ದರಿಂದ ಎಷ್ಟೇ ಸ್ಥಾನಮಾನ, ಪದವಿ, ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು. ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಸೋತರ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮ ಅಲ್ಲ. ಇಲ್ಲಿ ಹನ್ನೊಂದನೇ ಪ್ರಶ್ನೆ ಇರುವಂತದ್ದು, ವಿಷ್ಣುವರ್ಧನ ಭೂಪಾಲನು ಯಾವುದಕ್ಕೆ ಆಸ್ಪದ ಕೊಡಲಿಲ್ಲ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇನ್ನು ಹನ್ನೆರಡನೇ ಪ್ರಶ್ನೆ, ಮಾನವ ಯಾವುದನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು. ಇನ್ನು ಹದಿಮೂರನೇ ಪ್ರಶ್ನೆ, ಯಾವುದು ಯೋಧ ಧರ್ಮ ಅಲ್ಲ.
ಹದಿನಾಲ್ಕನೇ ಪ್ರಶ್ನೆ, ವಿಜಯದ ದಿನವೆಂದು ಯೋಧರು ಮೈಮರೆಯಬಾರದು ಏಕೆ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಕೊಟ್ಟಿರುವ ಪದ್ಯ ಭಾಗವನ್ನು ಓದಿಕೊಂಡು ಹದಿನೈದು ಮತ್ತು ಹದಿನಾರನೇ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳುವಂಥದ್ದು. ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲೀ ಬೇಡ. ಇಲ್ಲಿ ಹದಿನೈದನೇ ಪ್ರಶ್ನೆ ಇರುವಂಥದ್ದು, ತತ್ವ ಪದಕಾರರು ಯಾರ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ, ಅದನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ಹಾಗೆ ಹದಿನಾರನೇ ಪ್ರಶ್ನೆ, ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು ಅನ್ನೋದನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಹದಿನೇಳನೇ ಪ್ರಶ್ನೆ, ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಸುಳಿವು ಆಧರಿಸಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವವರು ಯಾರು ಅನ್ನೋದನ್ನ ಈ ಸುಳಿವನ್ನು ಆಧರಿಸಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಹತ್ತು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಎರಡು ಅಂಕದಂತೆ ಒಟ್ಟು ಇಪ್ಪತ್ತು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಪ್ರಶ್ನೆ ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ ನೀಡಿರುವ ಗದ್ಯ ಓದಿಕೊಂಡು ಉತ್ತರಿಸಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಗದ್ಯ ಕೊಟ್ಟಿದ್ದಾರೆ, ಈ ಗದ್ಯವನ್ನು ಓದಿಕೊಂಡು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರಿಸಬೇಕಾಗಿರುವಂಥದ್ದು. ಪ್ರಿಯ ಅನುಜ, ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನೇ ದೋಷಿಸುವ ಸೇವಕನನ್ನು, ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು, ಅವರಿಗೆ ಉಗ್ರ ಶಿಕ್ಷೆ ಕೊಡಬೇಕು. ಇಲ್ಲದಿದ್ದರೆ ಆತ ಆ ವ್ಯಕ್ತಿಗಳ ಕುತಂತ್ರದಿಂದಲೇ ವಿಪತ್ತಿನಲ್ಲಿ ಸಿಕ್ಕಿಕೊಳ್ಳಬಹುದು. ಭರತ, ನಿನ್ನ ಸತ್ಕಾರದಿಂದ ಸಂತೃಪ್ತನು, ಶೂರನು, ಸೇನೆಯನ್ನು ವ್ಯವಸ್ಥೆಗೊಳಿಸುವುದರಲ್ಲಿ ಸಮರ್ಥನೂ ಆದವನನ್ನು ಸೇನಾಪತಿಯನ್ನಾಗಿ ನೇಮಿಸಿರುವೆಯಾ? ಅವನು ಧೀರನಾಗಿರಬೇಕು, ಲಂಚ ಮೊದಲಾದಕ್ಕೆ ಆಸೆ ಪಡದ ಮನಃಶುದ್ಧಿಯುಳ್ಳವನಾಗಿರಬೇಕು, ಕಾರ್ಯದಕ್ಷನಾಗಿರಬೇಕು. ಇಲ್ಲಿ ಹದಿನೆಂಟನೇ ಪ್ರಶ್ನೆ ಮತ್ತು ಹತ್ತೊಂಬತ್ತನೇ ಪ್ರಶ್ನೆಯನ್ನ ಇದನ್ನು ಓದಿಕೊಂಡು ಉತ್ತರಿಸಬೇಕಾಗಿರುವಂಥದ್ದು. ರಾಜನು ಯಾವ ಮೂರು ವ್ಯಕ್ತಿಗಳನ್ನು ತ್ಯಜಿಸಬೇಕು ಅನ್ನೋದನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ಹತ್ತೊಂಬತ್ತನೇ ಪ್ರಶ್ನೆ, ಸೇನಾಪತಿಯಾಗಬೇಕಾದವನ ಗುಣ ಸ್ವಭಾವ ಹೇಗಿರಬೇಕು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತು ಮತ್ತು ಇಪ್ಪತ್ತೊಂದಕ್ಕೆ ಚಿತ್ರವನ್ನ ಆಧರಿಸಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಚಿತ್ರವನ್ನ ನೀವು ಗಮನಿಸಿ, ಈ ಚಿತ್ರವನ್ನ ಆಧರಿಸಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು. ಇಪ್ಪತ್ತನೇ ಪ್ರಶ್ನೆ, ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರದ ಪ್ರದರ್ಶನ ಯಾವ ಯಾವ ಸಂದರ್ಭಗಳಲ್ಲಿ ನಡೆಯುತ್ತದೆ ಅಂತ ಹೇಳಿ ಬರೀಬೇಕಾಗಿರುವಂಥದ್ದು. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಈ ಕಲಾವಿದರ ವೇಷಭೂಷಣ ಹೇಗಿರುತ್ತದೆ, ವೇಷಭೂಷಣಕ್ಕೆ ಸಂಬಂಧಿಸಿದಂತೆ ಬರೆಯಬೇಕಾಗಿರುವಂಥದ್ದು. ಇನ್ನು ಪ್ರಶ್ನೆ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರಕ್ಕೆ ನೀಡಿರುವ ಪದ್ಯ ಆಧರಿಸಿ ಉತ್ತರಿಸಬೇಕಾಗಿರುವಂಥದ್ದು. ಇಲ್ಲಿ ಪದ್ಯ ಕೊಟ್ಟಿದ್ದಾರೆ, ಗುರುವಿಂದು ಬೆಸಸೆ ಭಿಕ್ಷೆಗೆ ಬರುತ್ತಿರೆ ಪೀಡಿ ತಂದರೆ ಮೈನಾ ದೆಸೆಗೆ ಭಯಂ, ಉರುಳಿಲ್ಲ ನಿನ್ನ ಕೆಣ್ ಕೇಡಂ ಪರಿವೀಕ್ಷಿಸಿ ಕರುಣದಿಂದೇ ತಲ್ಲಣಿಸಿದ ಪೇಮ್ ಅಂತ ಹೇಳಿ ಇರುವಂತದ್ದಾಗಿದೆ. ಇದರಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ, ಅಭಯ ರುಚಿಯು ತನಗೆ ಯಾವುದರ ಬಗೆಗೆ ಸ್ವಲ್ಪವೂ ಭಯವಿಲ್ಲವೆಂದು ಹೇಳಿದ್ದಾನೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ, ಅಭಯ ರುಚಿ ತಲ್ಲಣಗೊಳ್ಳಲು ಕಾರಣವೇನು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಮನೆಯಲ್ಲಿ ಇದ್ದ ಸೃಜನಶೀಲ ವಾತಾವರಣ ಪಂಡರಿಬಾಯಿಯವರ ಕಲಾವಿದೆ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಹಾಗಾದರೆ ಪಂಡರಿಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಅವರ ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಎಂತಹದ್ದು?
ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಹೊಳೆದಂಡೆಯಲ್ಲಿ ನಿಂತಿರುವ ಜನರು ವಿವಿಧ ಚಟುವಟಿಕೆಗಳನ್ನು ಮಾಡುತ್ತಿರುತ್ತಾರೆ. ಏನೆಲ್ಲ ಚಟುವಟಿಕೆಗಳನ್ನು ಮಾಡಬಹುದು ಯೋಚಿಸಿ ಬರೆಯಿರಿ. ಇಲ್ಲಿ ಅದನ್ನ ಯೋಚಿಸಿ ಬರೆಯಬೇಕಾಗಿರುವಂಥದ್ದು. ಇಪ್ಪತ್ತಾರನೇ ಪ್ರಶ್ನೆ, ನನ್ನಾಸೆ ಕವನದ ಪ್ರಕಾರ ಮತ್ತೊಬ್ಬರಿಗೆ ಬೆಳಕು ನೀಡಲು ತನ್ನನ್ನೇ ಸುಡುವ ಬತ್ತಿ ನಾನಾಗಬೇಕು. ಹಾಗಾದರೆ ಪುಣ್ಯವಂತರಿಗೆ ನೆರಳಾಗಲು ಹಾಗೂ ದಾಹಗೊಂಡವರ ತನುವ ತಣಿಸಲು ಏನಾಗಬೇಕು ಅನ್ನೋದು ಇಲ್ಲಿ ಕೇಳಿರುವಂತದ್ದಾಗಿದೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಕುಡಿ ತಮ್ಮ ಜೀವ ಬದುಕ್ಲಿ, ಮೊದಲು ಜೀವಕ್ಕೆ ಯಾವ ಕುಲಾನೂ ಇಲ್ಲ. ಗಾಳಿಗೆ ಕುಲ ಅದೇನು ತಮ್ಮ, ನೀರಿಗೆ ಕುಲ ಅದೇನು ತಮ್ಮ, ನೆಲಕ್ಕೆ ಕುಲ ಅದೇನು, ಅದು ನಾವು ಮಾಡಿಕೊಂಡದ್ದು ಕುಡಿ. ಇದರ ಅರ್ಥ ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಎರಡು ಪ್ರಶ್ನೆ ಇವೆ, ಮೂರು ಅಂಕ, ಒಟ್ಟು ಆರು ಅಂಕಗಳು ಇದರಲ್ಲಿ ಇರುವಂತದ್ದಾಗಿದೆ. ಇಪ್ಪತ್ತೆಂಟನೇ ಪ್ರಶ್ನೆ, ಚಿತ್ರದಲ್ಲಿರುವ ಸಾಹಿತ್ಯವನ್ನು ಗುರುತಿಸಿ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನು ಕುರಿತು ಬರೆಯಿರಿ. ಸಾಹಿತ್ಯವನ್ನು ಗುರುತಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನಡುಗನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬನಾದ ರತ್ನಾಕರ ವರ್ಣಿಯು ಕನ್ನಡ ಸಾಂಗತ್ಯ ಕವಿಗಳಲ್ಲಿ ಅಗ್ರಗಣ್ಯ. ಅಪ್ಪಟ ದೇಸಿ ಛಂದಸ್ಸಾದ ಸಾಂಗತ್ಯದಲ್ಲಿ ಬೃಹತ್ ಕಾವ್ಯ ರಚಿಸಿದ್ದಾನೆ. ಈ ಕವಿಯ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಅದನ್ನ ವಾಕ್ಯ ರೂಪದಲ್ಲಿ ಇಲ್ಲಿ ಬರೆದುಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಆರನೇ ವಿಭಾಗದಲ್ಲಿ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಮೂರು ಅಂಕಕ್ಕೆ ಇದು ಇರುವಂತದ್ದಾಗಿದೆ. ಮೂವತ್ತನೇ ಪ್ರಶ್ನೆ, ಮಲ್ಲಿಗೆ ಅಲ್ಲದೆ ಸಂಪಗೆ ಎಲ್ಲದೆ ದಾಳಿಂಬೆ ಮಲ್ಲದಪ್ಪುವ ಚಂದಂ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಏಳನೇ ವಿಭಾಗದಲ್ಲಿ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೇಳಿರುವಂಥದ್ದು ಮೂರು ಅಂಕಕ್ಕೆ ಇದೆ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಹ್ಮ್ ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ಗಾದೆ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು ಮೂರು ಅಂಕಕ್ಕೆ ಇದೆ. ಮೂವತ್ತೆರಡನೇ ಪ್ರಶ್ನೆ, ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಇನ್ನು ಒಂಬತ್ತನೇ ವಿಭಾಗದಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಆರು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಮೂರು ಅಂಕದಂತೆ ಒಟ್ಟು ಹದಿನೆಂಟು ಅಂಕಗಳು ಇಲ್ಲಿರುವಂಥದ್ದು. ಮೂವತ್ಮೂರನೇ ಪ್ರಶ್ನೆ, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಮೂವತ್ನಾಲ್ಕನೇ ಪ್ರಶ್ನೆ, ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಮೂವತ್ತೈದನೇ ಪ್ರಶ್ನೆ, ನೀನ್ ಅತ್ಯಂತ ಕರುಣಿ. ಇನ್ನು ಮೂವತ್ತಾರನೇ ಪ್ರಶ್ನೆ, ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೋಳ್ ಮರ್ಮಂ. ಇನ್ನು ಮೂವತ್ತೇಳನೇ ಪ್ರಶ್ನೆ, ಬೆಳೆ ಬೆಳೆಯುತ್ತ ದಿವಿನಾದೆ. ಇನ್ನು ಮೂವತ್ತೆಂಟನೇ ಪ್ರಶ್ನೆ, ಬಡತನದ ಹೊತ್ತಾನೆ ದೊರಕಿ ಫಲವೇನು. ಇನ್ನು ಹತ್ತನೇ ವಿಭಾಗದಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಇದು ನಾಲ್ಕು ಅಂಕಕ್ಕೆ ಇರುವಂಥದ್ದು. ಜಾತಿ, ಕುಲ, ಮತ ಡ್ಯಾಶ್ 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 ಇರುವಂಥದ್ದು, ಗುಡುಗ ಬೇಡ ಅಂತ ಹೇಳಿರೋದು. ಇನ್ನು ಇದಕ್ಕೆ ಅಥವಾ ಪ್ರಶ್ನೆ ಅಂದ್ರೆ ಅಥವಾ ಪದ್ಯ ಬರೆಯಬೇಕಾಗಿರುವಂಥದ್ದಾಗಿದೆ. ಉನ್ನತೋನ್ನತ ಡ್ಯಾಶ್ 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 ಬೆನ್ನಟ್ಟಬೇಕು. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪದ್ಯವನ್ನು ಉತ್ತರಿಸಬಹುದಾಗಿರುವಂಥದ್ದಾಗಿದೆ.
ಇಲ್ಲಿ ಹನ್ನೊಂದನೇ ವಿಭಾಗದಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಕೇಳಿರುವಂತದ್ದು ನಾಲ್ಕು ಅಂಕಕ್ಕೆ ಇರುವಂತದ್ದು. ಇಲ್ಲಿ ನಲವತ್ತನೇ ಪ್ರಶ್ನೆಯಲ್ಲಿ ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿರುವಂತದ್ದು. ಈ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಸಾರಾಂಶವನ್ನು ಅರ್ಥ ಮಾಡಿಕೊಂಡು ಅಡಕವಾಗಿರುವ ಅಂಶಗಳನ್ನ ಸಾರಾಂಶದೊಂದಿಗೆ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಹನ್ನೆರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂತದ್ದು. ಎರಡು ಪ್ರಶ್ನೆಯವೇ, ಪ್ರತಿಯೊಂದಕ್ಕೂ ನಾಲ್ಕು ಅಂಕ ಇರುವಂತದ್ದು. ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿರುವಂತದ್ದನ್ನ ನೀವು ಗಮನಿಸಬೇಕು. ಇನ್ನು ನಲವತ್ತೊಂದನೇ ಪ್ರಶ್ನೆ ಕೊಟ್ಟಿರುವಂತದ್ದು ಜಯಪುರದಲ್ಲಿರುವ ಈ ಸ್ಮಾರಕ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಸ್ಮಾರಕ ವಿಶೇಷತೆಯ ಪರಿಚಯ ಮಾಡಿಕೊಡ್ಬೇಕಾಗಿರುವಂಥದ್ದು. ಅಥವಾ ಪ್ರಶ್ನೆ ಇರುವಂಥದ್ದು, ಈ ಸ್ಮಾರಕವು ಗಣಿತಕ್ಕೂ ಸೂಕ್ಷ್ಮ ಪರಿಶೀಲನೆಗೂ ಹಿರಿಯರು ಸಲ್ಲಿಸಿದ ಕಾಣಿಕೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಸ್ಮಾರಕದ ಹೇಳಿಕೆಗೆ ಸಂಬಂಧಿಸಿದಂತೆ ಬರೀಬೇಕಾಗಿರುವಂತದ್ದಾಗಿದೆ. ಇನ್ನು ನಲವತ್ತೆರಡನೇ ಪ್ರಶ್ನೆ, ಮೋಹ ಮುಸುರಿದಿ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು ಅಂತ ಹೇಳಿ ಕೇಳಿರುವಂಥದ್ದು. ಈ ಪದ್ಯವನ್ನು ಆಧಾರವಾಗಿ ಇಟ್ಕೊಂಡು ಪಾರಿವಾಳಗಳ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿ. ಇನ್ನು ಅಥವಾ ಆಯ್ಕೆ ಇರುವಂತಹ ಪ್ರಶ್ನೆ, ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯ ಸಾಧನೆ ಮಾಡಬೇಕು, ಈ ಆಶಯವನ್ನು ವಿವರಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಇನ್ನು ಹದಿಮೂರನೇ ವಿಭಾಗದಲ್ಲಿ ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ನಾಲ್ಕು ಅಂಕಕ್ಕೆ ಇರುವಂಥದ್ದು. ಇಲ್ಲಿ ನಲವತ್ಮೂರನೇ ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ಈ ಒಂದು ಗದ್ಯ ಭಾಗವನ್ನು ಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡು ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಬೇಕಾಗಿರುವಂಥದ್ದು. ಅ ಪ್ರಶ್ನೆ, ಮರವನ್ನು ಕೊಂದ ಅಪರಾಧಕ್ಕಾಗಿ ಪಾಲಕಲೇನ್ ಮೇಲೆ ಯಾವ ಕ್ರಮ ಕೈಗೊಳ್ಳಲಾಗಿದೆ? ಬ ಪ್ರಶ್ನೆ, ಮರವನ್ನು ಉಳಿಸಲು ಅಮೆರಿಕನರು ಮಾಡುತ್ತಿರುವ ಪ್ರಯತ್ನಗಳೇನು ಅಂತ ಕೇಳಿರುವಂಥದ್ದು. ಇನ್ನು ಹದಿನಾಲ್ಕನೇ ವಿಭಾಗದಲ್ಲಿ ಪತ್ರಲೇಖನದ ಪ್ರಶ್ನೆ ಇರುವಂಥದ್ದು. ಐದು ಅಂಕಕ್ಕೆ ಇಲ್ಲಿ ಪ್ರಶ್ನೆ ಇರುವಂತದ್ದಾಗಿದೆ. ನಲವತ್ನಾಲ್ಕನೇ ಪ್ರಶ್ನೆ, ನಿಮ್ಮನ್ನು ಬೀದರಿನ ಅನುಭವ ನಗರದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಅಲ್ಲಮ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ವಿಶ್ವಮಾನವ ದಿನಾಚರಣೆಯ ವರದಿ ಪ್ರಕಟಿಸುವಂತೆ ಮೌಲ್ಯವಾಣಿ ದಿನಪತ್ರಿಕೆಯ ಸಂಪಾದಕರಿಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಅಥವಾ ಇರುವಂಥದ್ದು ಇದಕ್ಕೆ ಆಯ್ಕೆ, ನಿಮ್ಮನ್ನು ಮಂಡ್ಯ ಜಿಲ್ಲೆಯ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಅಮುಕ್ತ ಮೌಲ್ಯ ಎಂದು ಭಾವಿಸಿಕೊಂಡು ನೀವು ಕೈಗೊಂಡ ಪ್ರವಾಸದ ಕುರಿತು ವಿಜಯಪುರದಲ್ಲಿರುವ ನಿಮ್ಮ ಗೆಳತಿ ಅಶ್ವಿತಾಳಿಗೆ ಪತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪತ್ರವನ್ನ ಬರೆಯಬಹುದಾಗಿರುವಂತದ್ದಾಗಿದೆ. ಇನ್ನು ನಲವತ್ತೈದನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಇರುವಂತದ್ದು, ಕೆಳಗಿನ ಯಾವ್ದಾದ್ರು ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ ಅಂತ ಕೇಳಿರುವಂತದ್ದು. ಐದು ಅಂಕಕ್ಕೆ ಈ ಒಂದು ಪ್ರಬಂಧ ಬರೀಬೇಕಾಗಿರುವಂತದ್ದು. ಪ್ರಬಂಧದ ವಿಷಯ ಸಾವಯವ ಕೃಷಿ ಅಥವಾ ಗ್ರಂಥಾಲಯಗಳ ಮಹತ್ವ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನ ಕುರಿತು ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಈ ರೀತಿ ಇಲ್ಲಿ ಪ್ರಶ್ನೆ ಪತ್ರಿಕೆ ಇರುವಂತದ್ದು. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲೇ ಉತ್ತರ ಪತ್ರಿಕೆಯನ್ನು ಒಳಗೊಂಡಿರುವಂತದ್ದು ಸಹ ಆಗಿರುವಂತದ್ದು. ನೀವು ಇವುಗಳನ್ನೆಲ್ಲ ನೋಡಿ ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಬರಬಹುದಾಗಿರುವಂತದ್ದಾಗಿರ್ತದೆ. ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳಿ, ಮುಂದೆ ಬರುವಂತಹ ಒಂದು ಪರೀಕ್ಷೆ ಬರೆಯುವುದಕ್ಕೆ ಅನುಕೂಲವಾಗುವಂತದ್ದಾಗಿರ್ತದೆ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ, ಇತರ ತರಗತಿಗಳಿಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಸಹ ನಾವು ಸಿದ್ಧಪಡಿಸಿರುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಆ ಲಿಂಕ್ ಮೂಲಕ ನೀವು ವೀಕ್ಷಣೆ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.